ನಮಸ್ಕಾರ ಪ್ರಿಯ ವೀಕ್ಷಕರೇ, ವಾರದ ಭವಿಷ್ಯ ಮೇಷರಾಶಿಯವರಿಗೆ. ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಾರದ ಮೇಷರಾಶಿಯವರ ಸಂಪೂರ್ಣ ಭವಿಷ್ಯ ಈ ವಿಡಿಯೋದಲ್ಲಿ ಇದೆ. ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೇಷರಾಶಿ ನವೆಂಬರ್ ಎರಡನೇ ವಾರದ ಸಂಪೂರ್ಣ ಭವಿಷ್ಯ ಹೇಗೆ ಇದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಕೈಗಾರಿಕೆ ಮತ್ತು ವೃತ್ತಿ ಜೀವನ. ಈ ವಾರ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಚೈತನ್ಯ ಮೂಡುತ್ತದೆ. ನೀವು ಕಳೆದ ಕೆಲವು ವಾರಗಳಿಂದ ಕಾಯುತ್ತಿದ್ದ ಕೆಲಸದ ಪ್ರಗತಿ ಈಗ ಸ್ಪಷ್ಟವಾಗಿ ಕಾಣುತ್ತದೆ. ಕಚೇರಿಯಲ್ಲಿ ಅಥವಾ ವ್ಯವಹಾರದಲ್ಲಿ ನಿಮ್ಮ ಅಭಿಪ್ರಾಯಗಳಿಗೆ ಗೌರವ ದೊರೆಯಬಹುದು. ಸಹೋದ್ಯೋಗಿಗಳಿಂದ ಸಹಕಾರವೂ ಲಭ್ಯವಾಗುತ್ತದೆ. ಕೆಲಸದ ಒತ್ತಡ ಇರಬಹುದು, ಆದರೆ ನಿಮ್ಮ ಶ್ರಮಕ್ಕೆ ಫಲ ಸಿಗುವ ಸಮಯವೂ ಇದೆ. ಹೊಸ ಯೋಜನೆಗಳು ಅಥವಾ ಹೊಸ ಯೋಜನಾ ಮಾತುಕತೆಗಳು ಫಲಪ್ರದವಾಗಬಹುದು. ಸ್ವಂತ ವ್ಯವಹಾರ ಮಾಡುತ್ತಿರುವವರು ಲಾಭದಾಯಕ ಒಪ್ಪಂದ ಪಡೆಯಬಹುದು. ಹಣಕಾಸು ಸ್ಥಿರವಾಗಿರುತ್ತದೆ, ಆದರೆ ಅನಾವಶ್ಯಕ ಖರ್ಚುಗಳ ಮೇಲೆ ನಿಯಂತ್ರಣ ಇರಿಸಿ. ಹಳೆಯ ಸಾಲವನ್ನು ತೀರಿಸಲು ಇದು ಉತ್ತಮ ಸಮಯ. ಸಂಬಂಧಗಳು ಮತ್ತು ಪ್ರೇಮ ಜೀವನ. ನಿಮ್ಮ ಸಂಬಂಧಗಳಲ್ಲಿ ಶಾಂತಿ ಮತ್ತು ಪರಸ್ಪರ ಗೌರವ ಹೆಚ್ಚಾಗುತ್ತದೆ. ಸಂಗಾತಿಯೊಂದಿಗೆ ಸಣ್ಣ ತಪ್ಪು ಅರ್ಥೈಸಿಕೆಗಳಿದ್ದರೆ ಈ ವಾರ ಅದನ್ನು ಸರಿಪಡಿಸಲು ಸೂಕ್ತ ಸಮಯ. ಹೊಸ ಸಂಬಂಧಗಳಿಗೂ ಒಳ್ಳೆಯ ಅವಕಾಶಗಳು ಎದುರಾಗಬಹುದು. ವಿವಾಹಿತ ದಂಪತಿಗಳ ನಡುವೆ ಹೊಸ ಅರ್ಥ ಮತ್ತು ಸಮಾಧಾನ ಉಂಟಾಗುತ್ತದೆ. ಕುಟುಂಬದವರೊಂದಿಗೆ ಸಮಯ ಕಳೆಯುವ ಮೂಲಕ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ನೀವು ಪ್ರೀತಿಯ ವಿಷಯದಲ್ಲಿ ಧೈರ್ಯದಿಂದ ಮಾತನಾಡಿದರೆ ಎದುರಾಳಿಯ ಮನಸ್ಸನ್ನು ಗೆಲ್ಲುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಆರೋಗ್ಯ ಮತ್ತು ಮನಶಾಂತಿ. ಶರೀರ ಮತ್ತು ಮನಸ್ಸಿನ ಸಮತೋಲನ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಕೆಲಸದ ಒತ್ತಡದಿಂದ ಸ್ವಲ್ಪ ತಲೆನೋವು ಅಥವಾ ನಿದ್ರೆಯ ಕೊರತೆ ಕಾಣಬಹುದು. ಈ ವಾರ ಸ್ವಲ್ಪ ಸಮಯ ನಿಮಗೆ ತಾವು ನೀಡಿಕೊಳ್ಳಿ. ಬೆಳಿಗ್ಗೆ ಸಣ್ಣ ವ್ಯಾಯಾಮ ಅಥವಾ ಯೋಗ, ಧ್ಯಾನ ಮಾಡಿದರೆ ದೈಹಿಕ ಶಕ್ತಿ ಮತ್ತು ಮನೋಶಾಂತಿ ಎರಡೂ ಹೆಚ್ಚುತ್ತವೆ. ಆಹಾರದಲ್ಲಿ ಪೌಷ್ಟಿಕ ಅಂಶಗಳನ್ನೂ ಸೇರಿಸಿ. ಫಾಸ್ಟ್ ಫುಡ್ ಅಥವಾ ತೈಲಯುಕ್ತ ಆಹಾರ ತಪ್ಪಿಸಿ. ನೀರನ್ನು ಹೆಚ್ಚು ಸೇವಿಸುವುದು ಸಹ ಉಪಯುಕ್ತ.
ವೈಯಕ್ತಿಕ ಬೆಳವಣಿಗೆ ಮತ್ತು ಆಧ್ಯಾತ್ಮಿಕತೆ.
ಈ ವಾರ ನಿಮ್ಮ ಆಲೋಚನೆಗಳು ಸ್ಪಷ್ಟವಾಗುತ್ತವೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆ ತರುವ ಸಾಧ್ಯತೆ ಇದೆ. ಹೊಸ ವಿಷಯ ಕಲಿಯಲು ಅಥವಾ ನಿಮ್ಮ ಆಸಕ್ತಿಯ ವಿಷಯದಲ್ಲಿ ಅಧ್ಯಯನ ಮಾಡಲು ಇದು ಉತ್ತಮ ಕಾಲ. ಧ್ಯಾನ, ಪಠಣ ಅಥವಾ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿದರೆ ಆಂತರಿಕ ಶಾಂತಿ ಹೆಚ್ಚಾಗುತ್ತದೆ. ಆತ್ಮವಿಶ್ವಾಸದಿಂದ ನೀವು ಎದುರಾಳಿಗಳಿಂದ ಗೌರವ ಪಡೆಯುತ್ತೀರಿ. ಕುಟುಂಬ ಮತ್ತು ಮನೆ ಮಾತು. ಈ ವಾರ ಕುಟುಂಬದ ವಾತಾವರಣ ಶಾಂತವಾಗಿದ್ದು ಸಂತೋಷದ ಕ್ಷಣಗಳಿಂದ ತುಂಬಿರುತ್ತದೆ. ಹಿರಿಯರ ಆಶೀರ್ವಾದ ಮತ್ತು ಸಲಹೆ ನಿಮಗೆ ಸಹಾಯಕವಾಗಬಹುದು. ಮನೆಯ ಒಳಗಿನ ಚಿಕ್ಕ ಸಮಸ್ಯೆಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಬಂಧು ಬಾಂಧವರ ಭೇಟಿಯಿಂದ ಮನಸ್ಸಿಗೆ ತಾಜಾತನ ಸಿಗುತ್ತದೆ. ಮಕ್ಕಳ ಸಾಧನೆ ನಿಮಗೆ ಹೆಮ್ಮೆಯನ್ನು ತರುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ಔಟಿಂಗ್ ಅಥವಾ ಭೋಜನದ ಯೋಜನೆ ಮಾಡಿದರೆ ಎಲ್ಲರ ಮನಸ್ಸು ಹರ್ಷಗೊಳ್ಳುತ್ತದೆ. ಮನೆಗೆ ಹೊಸ ವಸ್ತು ಖರೀದಿಸುವ ಅಥವಾ ಅಲಂಕರಿಸುವ ಆಸೆಯೂ ಮೂಡಬಹುದು. ಒಟ್ಟಾರೆ ಕುಟುಂಬದ ಒಗ್ಗೂಡಿಕೆ ಮತ್ತು ಪ್ರೀತಿ ಹೆಚ್ಚಾಗುವ ಕಾಲ ಇದು. ವಾರದ ಅದೃಷ್ಟ ಮಾಹಿತಿ. ಅದೃಷ್ಟ ಸಂಖ್ಯೆ ಮೂರು ಮತ್ತು ಒಂಬತ್ತು. ಶುಭ ಸಮಯ ಬೆಳಿಗ್ಗೆ ಒಂಬತ್ತು ಹದಿನೈದು ಹನ್ನೊಂದು ಹಾಗೂ ಸಂಜೆ ಐದು ಮೂವತ್ತೈದು ಆರು ಹತ್ತೊಂಬತ್ತು ಏಳು ಗಂಟೆ. ಅದೃಷ್ಟದ ಬಣ್ಣ ಕೆಂಪು ಮತ್ತು ಕಿತ್ತಳೆ. ವಾರದ ಪರಿಹಾರ: ಮಂಗಳವಾರ ಹನುಮಾನ್ ದೇವರಿಗೆ ತೈಲದ ದೀಪ ಹಚ್ಚಿ ಓಂ ಅಂ ಅಂ ಮಂಗಲಾಯ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ದಾನ ಅಥವಾ ಸಹಾಯ ಮಾಡಿದರೆ ನಿಮ್ಮ ಕೆಲಸಗಳಲ್ಲಿ ವಿಘ್ನಗಳು ಕಡಿಮೆಯಾಗುತ್ತವೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಇದೇ ರೀತಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡಿ.